ಮದುವೆ ಆಗ್ಲಾರ್ದ ಹುಡುಗರು ಹಾ ಲಗ್ನ ಆದಾಮ ಹೇಳ್ತಿರ್ತಾನ. ಇವು ಈಗಿನ ಹುಡುಗರು ಜಗಳ ತೆಗಿಲಕತ್ತಾವ. ಅಪ್ಪ ನಾವು ಲಗ್ನ ಮಾಡಲ್ಲ, ತಿರುಗಿ ನಾನು ವಾರಿದವ್ರು ಅಡ್ಡಾಡ್ ಹಾಡ್ದಾರತ್ತಾನ. ಲಗ್ನ ಅಂದ್ರೆ ಒಟ್ಟು ಹಡ್ಯದೆ ತಿಳ್ಕೊಳ ನಾವು. ಹಾ ಅವನಿಗೆ ಈ ಅದ್ರದ್ದು ಏನೋ ಗೊತ್ತಿಲ್ಲ ಪಾಪ. ಯಾರು ಊರಾಗಿನ ಹಿರಿಯರ್ ಅಂತಾರ, ಹುಚ್ಚ ಸುಮ್ಮನೆ ಯಾಕೆ ಕಷ್ಟಪಡ್ತಿದ್ದಿ, ಇನ್ನೊಂದು ಸ್ವಲ್ಪ ದಿವಸ ಚಂದ ಇದೆ ಆರಾಮಿರು, ಯಾಕಿದು ಜಂಜಾಟಿದ್ ಗೊತ್ತಿಲ್ಲ ನಿನಗ. ಆ ಮಗತ್ತ ಚೈನಿ ಹೊಡೆದನ ನಾನು ಬ್ಯಾಡತ್ತಾನ ಅಂತ. ಅವ ಏನ್ ತಿಳಿದಾರ, ಲಗ್ನ ಅಂದ್ಕೊಳ್ಳಿ ಚೈನಿ. ಚೈನಿ ಅಂದ್ರೆ ಏನು? ಅಗದಿ ಸೈಕಲ್ ಮೋಟ್ರ್ ಮ್ಯಾಗ ಹಿಂದೆ ಹೆಂಡತಿ ಕುಂದ್ರಸ್ಕೊಂಡು ಅಗದಿ ಅಕ್ಕಲ್ ಕೊಡಕ ಸಿನಿಮಾ ನೋಡಕ್ ಹೋಗೋದು, ಸೊಲಾಪುರಕ್ಕೆ ಸಿನಿಮಾ ನೋಡಕ್ ಹೋಗೋದು, ಇದೇ ತಿಳಿದ ನಾವು ಸಂಸಾರ. ಯಾಕ್ರೆ ಇದೇ ತಿಳಿದ್ರಲ್ಲ. ನಾವು ಮೀ ಬಸ್ನಾಗ ಹೊಂಟಿದ್ದೆ, ನನಗೆ ಸೀಟ್ ಸಿಕ್ಕಿದ್ದಿಲ್ಲ, ಹಿಂಗೆ ಹಿಡ್ಕೊಂಡು ಹಿಂಗೆ ಮ್ಯಾಲೆ ಹಿಡ್ಕೊಳ್ಳೋದಿರ್ತದೆ. ಒಂದು ಮೂರು ಹುಡುಗರು ಕುಂತಿದ್ದು, ದೋಸ್ತ ದೇವ್ರ ಅದಾನಂತ ಏನಿಲ್ಲಂತೆ ಅಂತ ಒಬ್ಬ. ಇನ್ನೊಬ್ಬ ಏನಂದ, ಅದನಲ್ಲ ದೇವ್ರಿಲ್ಲಾರ್ದೆ ಹಂಗ ಗುರು, ಏ ಗುರು ಅದಾನ, ಯಾರು ದೇವರು ಅಂತ ಹಿಂಗೆ ಪ್ರಶ್ನೆ ಮಾಡ್ದವ. ಅವಾಗ ಅವ ಮಗಲು ಕೂತವ ಹೇಳ್ದ, ಏನ್ರಿ ಪೈಸಾ ಮೇರ ಪರಮಾತ್ಮ ಅಂದ, ರೊಕ್ಕನೇ ನಮ್ಮ ಮನೆ ದೇವರು ಅಂದ. ಮ ಗುರು ಪತ್ನಿ ಮೇರಾ ಗುರು ಅಂದ, ಹೆಣತಿನೇ ಗುರು ಅಂದ. ಅವನು ಹೆಣತಿಗೆ ಯಾಕೆ ಗುರು ಅಂತ ಅವತ್ತು ನಾ ಅಂದೆ. ವಿಚಾರ ಮಾಡ್ತಿದ್ದೆ, ನನಗೆ ಮನೆ ಮನೆ ಗೊತ್ತಾಗ್ಯದ. ಅಗದಿ ಒಂದು ಹುಡುಗ ಸ್ಟೈಲ್ನಾಗ ಹಿಂಗ ಸೈಕಲ್ ಮೀಟರ್ ಮುಂದೆ ನಡ್ಸಕತ್ತಾನ, ಹಿಂದೆ ಹೆಣತಿ ಕೂತಾಳ. ಆಕಿ ಹೆಂಗೆ ಕುಂದಿರ್ತಾಳ ಗೊತ್ತಲ್ಲ ನಿಮ್ಮ ಸ್ಟೈಲ್, ಅವನ ಡುಬ್ಬದ ಮ್ಯಾಗ ಹಸ್ತ ಇಟ್ಟು ಹಿಂಗೆ ಕೂತಿರ್ತಾರಲ್ಲ, ಭಕ್ತ ನನ್ನ ಆಶೀರ್ವಾದ ಬಲ್ಲಂಗ್ ಹೊಡಿನಿ ಗಾಡಿ. ಆ, ಅದಕ್ಕೆ ಗುರು ಆತಾನೋ ಯಪ್ಪ ಅಂದೇನ. ಆ ನೋಡ್ರಿಲ್ಲ ಅಗದಿ ಸ್ಟೈಲ್ನಾಗ ಕೂತಿರ್ತಾರ. ಗಾಡಿ ಹಿಂದೆ ಹೆಣ್ಮಗಳೊಬ್ಬ ಕುಂತಾಕ ಕುಂತಾಳತ್ತಂದ್ರ ಇವನ್ ಹೆಣ್ತಿನೇ ಅದಳ ಅನ್ನೋದಕ್ಕೂ ಅದು ಒಂದು ಸ್ಟೈಲ್ನಾಗ ಕುಂದಿರ್ತದ. ತೀತಿಲ್ಲ ಅವಾಗ ಡುಬ್ಬದ ಮ್ಯಾಗ ಹಿಂಗೆ ಕೈ ಇಟ್ಟು ಕುಂದಿರ್ತಿದ್ರು. ಈಗ ಹೆಣ್ತಿದ್ರ ಡುಬ್ಬದ ಮ್ಯಾಗ ಕೈ ಇಟ್ಟು ಕುಂದಿರ್ತಾಳ, ಬ್ಯಾರೆ ಹೆಣ್ಮಗಳಾದ್ರ ಹಿಂದ್ ಹಿಡ್ಕೊಂಡು ಹಿಂಗೆ ಕುಂತಿರ್ತಾಳ ನೋಡ್ರಿ. ಆ ಹಿಂದ್ ಸೈಕಲ್ ಮೋಟರ್ ಹಿಂದೆ ಹಿಡ್ಕೊಳ್ಳೋದಿರ್ತದಲ್ಲ, ಅದು ಹಿಡ್ಕೊಂಡು ಕುಂದಿರ್ತಾಳ. ಹೆಣ್ತಿ ಅದಕ್ಕೆ ಡುಬ್ಬದ ಮ್ಯಾಗ ಕೈ ಇಟ್ಟು ಭಕ್ತ ನನ್ನ ಆಶೀರ್ವಾದ ಬಲ್ಲಂಗ್ ಹೊಡಿ. ಇವ ಬರೀ ಸೈಕಲ್ ಮೋಟರ್ ಮೇಲೆ ತಿರುಗಾಡದೆ ಸಂಸಾರ, ಇದನ್ನೇ ಲಗ್ನ ತಿಳ್ಕೊಳಣ. ಆದ್ರ ಶರಣರಂತಾರ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ ಇದ್ರೊಳಗೆ ಅದು ಹುರುಳಿಲ್ಲ ಅಂದ. ಯಾಕಂಗಂತಾನ ನೋಡ್ಬೇಕು ನೀವು ಹೊಸದಾಗಿ ಲಗ್ನಾಗ ಅವಕ ಮನಿಗೆ ಹತ್ತಿರಂಗಿಲ್ಲ ಅವು. ಒಟ್ಟು ರಾತ್ರಿ ಬಾರಕ ಏಕಕ್ಕ ಮನಿಗೆ ಬರೋದು, ತಂದೆ ತಾಯಿ ದುಡ್ಡು ಜಗಳಕ್ಕೆ ತೆಗೆದು ಮನ್ಯಾಗ ಮಾತೆ ಕೇಳ್ತಿರಂಗಿಲ್ಲ. ಅಂಥವ್ ತೊಗೊಂಡು ನಮ್ಮ ಬಲಿ ಬಂದಿರ್ತಾರ. ಯಪ್ಪ ಒಟ್ಟು ನಮ್ಮ ಮಾತೆ ಕೇಳಲಾಗ್ಯದ, ಒಟ್ಟು ಮನ್ಯಾಗ ನಿಂದ್ರಲಾಗ್ಯದ ಯಪ್ಪ, ಅದಕ್ಕೊಂದು ಏನಾರ ಒಂದು ದಾರಾಗಿರ ಕಟ್ಟು. ಯವ್ವ ಇದಕ್ಕೆ ದಾರ ಮೇಳ ಹರಿಯಲ್ಲ, ಈ ಎಮ್ಮಿ ಕೊಳ್ಳ ಕಟ್ತಾರಲ್ಲ, ಏನದು ಲೊಳ್ಳಿ ಲೊಳ್ಳಿ ಏನ್ರಿ, ಅದಕ್ಕೊಂದು ಲೊಳ್ಳಿ ಕಟ್ಟು ಕೊಳ್ಳಾಗ ತಾನೇ ಮನಿ ಹಿಡ್ಕೊಂಡು ಬೀಳ್ತದ. ಲೊಳ್ಳಿ ಕಟ್ಟು ಮನ್ಯಾಗ ಕೊಳ್ಳಾಗ ಅಂದ್ರ ತಾನೇ ಮನಿ ಹಿಡ್ಕೊಂಡು ಬೀಳ್ತದ. ಪಾಪ ಗುರುಗಳು ಹೇಳ್ಯಾರ ತಂದು ಅವರು ಪಾಪ ಮನ್ಯಾಗ ತಂದೆ ತಾಯಿ ಇರ್ಲಿ ಬಿಡು ಏನ್ ಹಾಕಿರ್ಲಕ್ಕ ಅದಕ್ಕೊಂದು ಜೋಡಿ ಮಾಡಿಬಿಡೋಣ ತಿಳ್ಕೊಂಡು ಹೆಣ್ಣು ಹುಡುಕ್ತಾರ. ಹುಡುಕ್ತಾರಿಲ್ರಿ ನೋಡ್ಬೇಕು. ನಾಳೆ ಹೆಣ್ಣು ನೋಡಕ್ ಹೋಗೋದ ಇವತ್ತಿನ ದಿವಸ ಕಟಿಂಗ್.
ಕಟಿಂಗ್ ಮಾಡ್ಕೊಂಡು ಮೀಸಿ ಗೀಸಿ ಕಟ್ ಹೊಡ್ಕೊಂಡು ಪಿಟ್ ಪ್ಯಾಂಟ್ ಹಾಕೊಂಡು ಏನ್ರಿ ಟೀ ಶರ್ಟ್ ಹಾಕೊಂಡು ತನಗೆ ಟೈಮ್ ಟೈಮ್ ತಿಳಿಲ್ಲ ಅಂದ್ರೆ ಮಂದಿ ಕೈನ ಉದ್ರಿ ಗಡ್ಯಾರ ಕಟ್ಕೊಂಡು ಆ ಹೆಣ್ಣು ನೋಡ್ಲಕ್ ಹೋಗಿರ್ತಾವ ನೋಡ್ರಿ ಇಲ್ಲಿ ನೀವು, ಭಾರಿ ಮಜಾ ಇರ್ತದ. ಅವಾಗಿನ ಹಿರಿಯರೇ ಹೋಗಿದ್ರು ಹೆಣ್ಣು ನೋಡಕ, ಯಾಕ್ರಿ ಹಿರಿಯರು ಕಳಿಸ್ತಿದ್ರು. ಈಗ ಇಲ್ಲಿಗ ಏ ಅವು ಅವು ಪಾರ್ಗಳು ನೋಡ್ಕೊಂಡು ಬರ್ರಿ ತೋರಿ, ಅವು ಅವು ಪಸಂದ್ ಆಯ್ತಂದ್ರೆ ಆಮೇಲೆ ನಾವು ಹೋಗೋಣ ಹಿರಿಯರು ಮಾತುಕತೆ. ಅವೇ ಒಂದು ನಾಲ್ಕೈದು ಗೊಳೆ ಮಾಡಿ ಕಳಿಸ್ತಾರ. ಅವು ಹಡ್ಚಿ ಸೊಂಡ್ಯಾಗ ಗುಟ್ಕ ಹಿಡ್ಕೊಂಡು ಏನ್ರಿ ಹೋಗಿ ಅಲ್ಲೇ ಬೀಗರ ಮನೆಗೆ ಪಿಚ್ಚನಾಗ ಹೋಗಳಿ ಖಾಲಿ ಏ ಖಾಲಿ ಏ ಬೀಗರ್ ಬಂದು ಬೀಗರ್ ಬಂದು ಖಾಲಿ ನೀರು ಖಾಲಿ ನೀರು ಕೊಡೋದಕ್ಕೆ ಕಾಲು ತೊಳ್ಕೊಂಡು ಒಳಗೆ ಹೋಗಿ ಬೋಗಣಗಡ್ಲೆ ಉಪ್ಪಿಡ್ತೇನೆ. ಅದು ತಿಂದು ಕೂಡ ಕರ್ರಿ ಹುಡುಗಿ ಕರ್ರಿ ಹುಡುಗಿ ಕರ್ರಿ ಹುಡುಗಿ ಅವಾಗಿನಂಗ ಅಂದ ಮಣಿ ಗಿಣಿ ಹಾಕಿ ಮಣಿ ಮ್ಯಾಗ ಕುಂದ್ರಸ್ ತೋರ್ಸಲ್ಲ. ಈಗ ಅಲ್ಲೇ ಬಾಗಲ್ದಾಗೆ ಕುರ್ಚಿ ಕುರ್ಚಿ ಮ್ಯಾಗೆ ದಡಗ್ನೆ ಬಂದು ಕುಂದ್ರದು ಏನ್ರಿ. ಕುಂತು ಕೊಳ್ಳೆನ ಮಾತಾಡಿಸ್ತಾರ. ಅವ್ರು ಏನ್ ತಿಳಿತಾರೆ ಮಾತಾಡ್ಸೋದಂದ್ರೆ ಏನು ಏನು ಕೇಳ್ತಾರೆ? ಎಷ್ಟು ಮಂದಿ ಹೆಣ್ಮಕ್ಳೇ ರೀ, ಯಾವಾಗ ಕೇಳಬೇಕಾಗಿತ್ತು ಅದು ಕೇಳಲ್ಲ ನಿಮಗ, ಕೇಳಾರ್ದೆ ಕೇಳ್ತಾವ ನೋಡ್ರಿ ನೀವು. ಏನ್ ಕೇಳ್ತಾರೆ ಅದ್ರಾಗೆ ಅವು ಹುಡುಗರದ್ರಾಗೆ ನೀ ಕೇಳು ನೀ ಕೇಳು ನೀ ಮಾತಾಡ್ಸ ನೀ ಮಾತಾಡ್ಸು. ಹ್ಞೂ ಮಾತಾಡ್ಸೋದು ಒಂದು ಕಲಾದ, ಸುಮ್ಮನೆ ಮಾತಾಡ್ಸೋದಿಲ್ಲ. ನಮ್ಮ ಊರಾಗ ಒಬ್ಬ ಹುಡುಗರು ನಾಲ್ಕೈದು ಕೂಡ ಹೋಗ್ಯಾವ, ನೀ ಮಾತಾಡ್ಸು ನೀ ಮಾತಾಡ್ಸ. ಏ ಮಂದಿ ಯಾಕೆ ಮಾತಾಡ್ಸೋದು, ನೀನೇ ಮಾಡ್ಕೊಳ್ಳೋದು ನೀನೇ ಮಾತಾಡ್ಸು. ಆ ಹುಡುಗಿಗೆ ಹೇಳ್ಯಾವ ಮಾಡ ಲಗ್ನ ಮಾಡ್ಕೊಳ್ಳೋ ಹುಡುಗ ಮಂದಿ ಅವ್ರು ಯಾರು ಮಾತಾಡ್ಸ ನೀನೇ ಮಾತಾಡ್ಸು. ಯಾಕೋ ಏ ಇದನ್ನು ಬರೋಬರ ನಾನೇ ಮಾತಾಡ್ತೀನಿ ಅಂದ. ತಂಗಿ ನಿನ್ನ ಹೆಸರು ಏನು ಅನ್ನತ್ತ. ಆಕೆ ಅಂದ್ಲು ನನ್ನ ಹೆಸರ ಮಲ್ಲವಾದ್ರಿ ಅಣ್ಣ ಅಂದ್ಲಕ್ಕೆ. ಏಸ್ ಮಂದಿ ನಿನಗೆ ಅಣ್ಣತಾಂಬ್ರು ಅಂತ ಕೇಳ್ದ. ಇಲ್ಲಿ ತನ ನನಗೆ ಮೂರೇ ಮಂದಿ ಇದ್ರಿ ಅಣ್ಣ, ಈಗ ನಿನ್ನೊಬ್ಬನ ಹಿಡ್ಕೊಂಡು ನಾಲ್ಕು ಮಂದಿ ಆಗ್ಯಾರ ಅಂದಾಗೆ. ಆ ಹ್ಯಾಂಗದ ಕತಿ? ಮಾತಾಡ್ಸೋದು ಒಂದು ಕಲಾ ಅದ್ರಿ, ಮಾತಾಡ್ಸೋದು ಒಂದು ಕಲಾ ಅದ. ಎಲ್ಲರೂ ಮಾತಾಡ್ತೀನಿ ಮಾತಾಡ್ತೀನಿ ಅಂತಂದ್ರ ಆಗಂಗಿಲ್ಲ. ಏನ್ ಕೇಳ್ಬೇಕ್ರಿ? ಏನ್ ಕೇಳ್ತಾರ? ತಂಗಿ ನಿನ್ನ ಹೆಸರೇನು? ನನ್ನ ಹೆಸರು ಮಲ್ಲವ್ರಿ. ನಿಮ್ಮ ಅಪ್ಪನ ಹೆಸರೇನು? ಅವ್ರ ಅಪ್ಪನ ಹೆಸರು ಗೊತ್ತಿರುದಿಲ್ಲ ನನಗೆ. ನಮ್ಮ ಅಪ್ಪನ ಹೆಸರು ಅಂದ್ರೆ ಇಂಥವ್ರು. ನಿಮ್ಮ ಅಕ್ಕ ತಂಗಿರ ಹೆಸರು ಬಂದಿತ್ತು ಒಂದಕ್ಕೆ ಮಾಡ್ಕೊಳಕ್ ಬಂದಿದ್ದೀನಿ ನಾ. ಅವ್ರ ಅಕ್ಕ ತಂಗಿರ ತೊಗೊಂಡು ಮಾಡವೇ ನೀನು ಇಸುಕ ಮಾಡ್ಕೊಳವೇನ್ ಮಣ್ಣ? ಹೌದಿಲ್ಲ. ನೀ ಏನ್ ಕೇಳಬೇಕು ಅದನ್ನ ಕೇಳಲ್ಲ. ನೀವು ಒಬ್ರ ಇಟ್ಟು ಮಂದಿ ತಾಯಂದಿರಿದ್ರಿ, ನಿಮ್ಮ ನೋಡಾಕ ಬಂದಾಗ ಒಬ್ರ ತಂಗಿ ನಿಂದ ಲಿಂಗ ದೀಕ್ಷೆ ಆಗೈತೇನು? ನಿಮ್ಮ ಮನೆ ಗುರುಗಳು ಯಾರು? ನಿಮ್ಮ ಮನೆ ದೇವ್ರವದು? ದಾನ ಧರ್ಮ ಮಾಡ್ತೇನಿಲ್ಲ? ಯಾರು ಒಬ್ರ ಕೇಳ್ಯಾರಿ? ಈಗ ಅದು ಕೇಳೋದನ್ನ ಹೋಗ್ಯದ. ಈಗ ಹೋದ ಕೂಡ ನಿಂಗೆ ಮುಂಡೆ ಹೊಡಿತಾರೆ ಹೆಂಗದ ನೋಡಿ, ಮಸ್ತ ಮಸ್ತ ಅವು ನೋಡ್ಲಕ್ ಹೋಗಿರ್ತಾವಲ್ಲ ಏನ್ರಿ, ಡುಬ್ಬ ಹೊಡಿತಾವ ಹೆಂಗ ಮಸ್ತಳಕ ಮಸ್ತ. ಏನೋ ಒಂದೆರಡು ಕಲರ್ ನೋಡ್ತಾನ, ಮೂಗು ನೋಡ್ತಾನ, ಮುಗೀತು. ಹೌದಿಲ್ಲ? ಜರ ಬಣ್ಣ ಬೆಳ್ಳಗೆತ್ತು, ಜರ ಮೂಗು ನೆಟ್ಟಗೆತ್ತ. ಮಾತಾಡಿಸೋದಿಲ್ಲ. ಈಗ ಡುಬ್ಬ ಹೊಡಿತಾನೆ, ಹೊಡೆದ ಕೂಡ ಮಸ್ತಳಕ ಮಸ್ತಳ ಕೂಡ ಹಂಗೆ ಉಪ್ಪಿಟ್ಟು ಹೊಡೆದು ಬಂದ್ಬಿಡು.
ಅವ್ರದ್ದು ಏನ್ರ ಕೇಳಬೇಕಿಲ್ಲ. ನಿನ್ನ ಲಿಂಗ ದೀಕ್ಷೆ ಆಗಿದೇನಿಲ್ಲ, ನಿನ್ನ ಮನೆ ಗುರುಗಳು ಯಾರು, ನಿನ್ನ ಮನೆ ದೇವ್ರು ಯಾವುದು, ನೀ ದಾನ ಧರ್ಮ ಮಾಡ್ತೇನಿಲ್ಲ, ಗುರುವಿನ ಸೇವಾ ಮಾಡ್ತೇನಿಲ್ಲ ಏನ್ರಿ, ನಿನಗೆ ಮಠಕ ಏನ್ರಿ ಗುರುವಿಗೆ ನಿನಗಂದ ಸಮ್ಮ ಇದು ಐತೇನಿಲ್ಲ ತಗೊಂಡು ಕೇಳಬೇಕಿಲ್ಲ. ಅವು ಯಾವ ಕೇಳಂಗಿಲ್ಲ. ಬರೀ ಅದೇ ಅನ್ನೋ ನಿನ್ನ ಹೆಸರೇನು, ನಿಮ್ಮ ಅಕ್ಕ ತಂಗಿರ ಹೆಸರು ಮಂದಿ, ನಿಮ್ಮ ಅಣ್ಣ ತಮ್ಮರ ಹೆಸರು ಮಂದಿ, ನಿಮ್ಮ ಅವನ ಹೆಸರೇನು, ನಿಮ್ಮ ಅಪ್ಪನ ಹೆಸರು. ಇಲ್ಲ ಮಾತಾಡ್ಸ್ಬಾರ್ದು ಅಂತ ನಾ ಹೇಳಕತ್ತಿಲ್ಲ, ಮಾತಾಡ್ಸ್ಬೇಕು. ಯಾಕಂದ್ರೆ ಒಂದೊಂದು ಮನ್ಯಾಗ ಇಂಥವು ಹುಟ್ಟಿರ್ತಾವಲ್ಲ. ನಮ್ಮ ಊರಾಗ ಒಬ್ಬನಿಗೆ ಮೂರು ಮಂದಿ ಹೆಣ್ಣ, ಮೂರು ಹೆಣ್ಣೆ ಹುಟ್ಟ್ಯಾವ. ಮೊದಲು ಇಬ್ಬರಿಗೆ ಒಟ್ಟ ಲಗ್ನನೇ ಆಗಲಿಲ್ಲ, ಯಾರು ಮಾಡ್ಕೊಳ್ಳಿಲ್ಲ. ಅವು ವಯಸ್ಸಿನ ದೊಡ್ಡ ಅದು ಏನ್ ಮಾಡ್ಬೇಕು ಈಗ, ದೊಡ್ಡವ್ರು ಆಗ್ಯಾವ, ಅವಕ್ಕೆ ಬಿಟ್ಟಂದ ಸಣ್ಣಕ್ಕಿಗೆ ತೋರ್ಸ್ಬೇಕತ್ ತಿಳ್ಕೊಂಡ ಸಣ್ಣಕ್ಕಿಗೆ ತೋರ್ಸಕತ್ರ. ಸಣ್ಣಕ್ಕಿಗೆ ತೋರ್ಸಕತ್ರು, ನೋಡಕ್ ಬರ್ ಬರ್ತಿದ್ರು. ಇನ್ನೊಂದ್ ತಾಸಿತ್ತು ಮನ್ಯಾಗ ಅವ್ರ ಅಪ್ಪ ಕಂಡೀಷನ್ ಮಾಡ್ದ, ನೀವು ಒಬ್ಬರೇ ಪಿ ಮೂರು ಮಂದಿ ಪಿಟ್ಟತ್ ಬಾಯಿ ಬಿಟ್ರೆ ನಿಮ್ಮ ನಾಲಿಗೆನ ಕತ್ತರಿಸ್ತೀನಿ ಅಂದ. ಅವ್ ಮಕ್ಳಿಗೆ ರೀ, ಹೆಣ್ಮಕ್ಳಿಗೆ ಒಂದೇ ಪಿಟ್ಟತ್ತ ನೀವು ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕತ್ತರಿಸ್ತೀನಿ ಅಂದ. ಪಾಪ ಮೂರು ಹೆಣ್ಮಕ್ಳು ಗಪ್ಪೆ ಇದ್ದು ನೋಡ್ಲಕ್ ಬಂದ್ರು. ಅಗದಿ ಈಕಿನ ಹೋಗಿ ಅಂದ ಕುಂತ್ಲು, ನೋಡ್ಲಕ್ ಒಳ್ಳೆ ಚಂದ ಇದ್ಲು. ಹೇ ಆಯ್ತು ರೀ, ನಮ್ಮ ಹುಡುಗಿ ಮನಸ್ಸಿಗೆ ಹಿಡಿಸದ, ಮಾತುಕತೆ ಆಡೋದು, ನಮಗೂ ಹುಡುಗಿ ಹಿಡಿಸದ, ಮಾತುಕತೆ ಆಡೋದು ಆಯ್ತು. ಎಲ್ಲ ಕುಡ್ತೊಳದೆಲ್ಲ ಮಾತಾಡಿದ್ರು. ಆ ಗಟ್ಟಿ ಆದ ಬಳಿಕ ಅಂದ ಗಟ್ಟಿಗಡ ಬತ್ತಿಕೊಂಡು ಮಾಡ್ತಾರೆ ನೋಡ್ರಿ, ನಮ್ಮ ಕಡೆ ಮಾಡ್ತಾರಲ್ಲ ಬೆಲ್ಲದ ಬ್ಯಾಳಿ ಎಲಿಗಡ ಬತ್ತಿಕೊಂಡು ಮಾಡ್ತಾರ. ಪಾಪ ಬೆಲ್ಲದ ಬ್ಯಾಳಿ ಎಳಿಗಡಬ ಮಾಡ್ಯಾರ. ಅವು ಬಂದು ಬೀಗ್ರಿ ಏನಂದು, ಏ ಆಕಿ ಬಂದ ಕೂಡಲೇ ಕುರ್ಚಿ ಮ್ಯಾಗ ಕೂತಾಳಕಿ, ಓಡಾಡಿದ್ದು ನೋಡಿಲ್ಲ ಏನ್ರಿ. ಅದಕ್ಕ ನೀವೇನ್ ಮಾಡ್ರಿ, ಆ ಹುಡುಗಿ ಕೈಲೇನೆ ಊಟಕ್ಕೆ ನೀಡಕ್ ಹಚ್ರಿ, ಮದ್ವೆ ಮಾಡ್ಕೊಳ್ಳೋ ಹುಡುಗಿ ಕೈಲೇನೆ ಊಟಕ್ಕೆ ನೀಡಕ್ ಹಚ್ರಿ. ಯಾಕೆ ಹೊಲ್ದ ತಿಳ್ಕೊಂಡ್ ಪಾಪ ಆಕಿ ಮೊದಲು ಬಂದು ಎಲ್ಲರಿಗೆ ಬೆಲ್ಲದ ಬ್ಯಾಳಿ ನೀಡಲು, ಆಮೇಲೆ ಹೋಗಿ ಅಂದ್ರೆ ಎಲೆಗಡಬ ತಂದ್ಲು. ಈಕೆ ಎಲೆಗಡಬ ತರೋದ್ರಾಗ ಇದೇನೋ ಹುಡುಗಿ ನಿಂತ್ಕೊಂಡು ಮದ್ವೆ ಮಾಡ್ಕೊಳ್ಳೋದು. ಆ ಹುಡುಗ ಬೆಲ್ಲದ ಬ್ಯಾಳಿ ನೆಕ್ಕಿ ಕೂತಿತ್ತು. ಇನ್ನ ಎಲೆಗಡಬ ತರೋದ್ರಾಗೇನೆ ಬೆಲ್ಲದ ಬ್ಯಾಳಿ ತಿಂದಿತ್ತು. ಯಾವಾಗ ಈಕಿ ಎಲೆಗಡಬ ನೀಡಿ ಮತ್ತೆ ಒಳಗೆ ಹೋಗಿ ಬೆಲ್ಲದ ಬ್ಯಾಳಿ ತಂದು ನೀಡಲು, ಮತ್ತೆ ಒಳಗೆ ಎಲೆಗಡಬ ತರ್ಲಕ್ ಹೋಗ್ಕಳ, ಇದು ಕಡುಬು ಹಂಗೆ ಇಟ್ಟದ, ಬರೀ ಬೆಲ್ಲದ ಬೇಳೆನೇ ನಕ್ಲಕತ್ತಿತ್ತು. ಎಷ್ಟು ಸರಿ ನೀಡಿದ್ರೆ ಬೆಲ್ಲದ ಬೇಳೆನೇ ತಿನ್ನಕತ್ತಿತ್ತು. ಇದು ಹುಡುಗಿಗೆ ತಾಳೋದಾಲಿಲ್ಲ. ಒಳಗೆ ಹೋಗಿ ಅವರ ಇಬ್ಬರು ಅಕ್ಕಂಗಿರಿದ್ರಲ್ಲ ದೊಡ್ಡವ್ರು, ಈಗ ಇದು ತಾಳೋದಾಲಿಲ್ಲ, ಅವರಪ್ಪರು ಹೇಳ್ಯಾರ ಮಾತಾಡ್ಬೇಡ ತಂದು. ಆದ್ರೆ ನೀವು ಹುಡುಗಿಗೆ ತಾಳ ತಾಳಿಲ್ಲ. ಹೋಗಿ ಅವ್ರ ಅಕ್ಕಗ, ಐ ಅದೆಂತ ದಂದ ನಮ್ಮವ್ವ, ಪ್ಯಾಲೆ ಪ್ಯಾಲೆ ತಿಂದು ತದಪ್ ತದು ಹಂಗೆ ಬಿತ್ತದ ಬಾಯ ಮಗ್ ತುಂಬಲಿ ಅಂತ ನಾಲಿಗೆ ಕೊಟ್ಟಿದ್ದಂಗಿತ್ತು. ಅಂದ್ರ ಬ್ಯಾಳಿ ಬ್ಯಾಳಿ ತಿಂದು ಕಡುಬು ಹಂಗೆ ಇಟ್ಟದ ಅನ್ನಕ, ಐ ಅದು ಪ್ಯಾಲೆ ಪ್ಯಾಲೆ ತಿಂದು ತದಪ್ ತದು ಹಂಗೆ ಇಟ್ಟದ. ಈಕಿ ಅಂದ್ಲು, ಆಕಿ ಎರಡನೇದಕ್ಕೆ ಸುಮ್ ಕುಂದ್ರಬೇಕಿಲ್ಲ, ನೀ ಅಪ್ಪ ಪಾತೆ ಬಂದ ನೀ ಯಾಕ ಪಾತೆ ಅಂತೈತಿ. ಅಪ್ಪ ಪಾತೆ ಅಪ್ಪ ಪಾತೆ ಬಂದ ನೀ ಯಾಕ ಪಾತೆ ಅದಿ? ಈಗಿನಕ ಮೂರನೇದಕ್ಕಿತ್ತಲ್ಲ, ಆಕಿಗೆ ತಾಳಿಲ್ಲ, ಐ ಪಾತೆದಕ್ಕೆ ಪಾತೆ ನೀ ಯಾಕ ಪಾತೆ ತಿಕ್ಕಿ ಅಂದ್ರ ಮಾತಾಡ್ದಕ್ಕೆ ಮಾತಾಡಿದ್ದು ನೀ ಯಾಕೆ ಮಾತಾಡ್ದೆ ತಿಕ್ಕಿ. ಇವು ಮೂರು ಕುರ್ಸ್ ನಾಲಿಗೆ ಕೊಟ್ಟಿದ್ದಂಗಿತ್ತು. ಆ?
ಹೌದಲ್ರಿ? ಮಾತಾಡಿಸ್ಬೇಕು, ಬ್ಯಾಡ ಹತ್ಕೊಂಡು ನಂಗೆಲ್ಲ. ಆದ್ರೆ ಏನ್ ಕೇಳಬೇಕು ಏನಿಲ್ಲ ತಿಳ್ಕೊಂಡು ಅನ್ನೋದನ್ನ ಅರ್ಥ ಮಾಡ್ಕೋ. ಒಬ್ಬೊಬ್ರು ನೂರ್ ನೂರ್ ಹೆಣ್ಣ ನೋಡ್ತಾರ. ಹೆಂಗ್ ಹೋಗ್ತಿರ್ತಾನೆ, ಯಾಕೋ ನೋಡಿ ಬಂದಾನ, ನೋಡಿ ಬಂದ ಕಾಕ ಹೆಂಗದ ಪೋರಿ ಜರ ಮೂ ಮಂಡದ ಕಾಕ, ಮತ್ ಹೊಕ್ಕದ ಯಾಕೋ ಹೆಂಗದ ಏ ಜರ ಅಂದ ಆ, ಇದು ಅದ ಕಾಕ ಏನ್ರಿ ಬರೀ ಇದನ್ನ ಹೇಳಿ ಬಂದ ಕೊನೆಗೆ ಆರಿಸಿ ನೋಡಿದ್ರಾಗ ನಾವು ಸುಮ್ಮ ಹುಡುಕ್ತೀವಿ ಅಟ್ಟೆ. ಆ ಭಗವಂತ ಏನ್ರಿ ಮ್ಯಾಲಿಂದ ಗಂಟ ಹಾಕಿ ಕಳಿಸಿರ್ತಾನ. ಒಂದು ಹೆಣ್ಣಿಗೆ ಒಂದು ಗಂಡ ಇಂಥದೇ ಎತ್ತಿಕೊಂಡದನ್ನ ಭಗವಂತನೇ ಫಿಕ್ಸ್ ಮಾಡಿ ಕಳಿಸಿರ್ತಾನ. ನಾವು ಸುಮ್ಮನೆ ನೋಡ್ತೀವಿ ಅಟ್ಟೆ. ಎಲ್ಲರ ಒಂದು ಇದ್ದೇ ಇರ್ತದಲ್ರಿ. ಕಡೆಗೆ ಅಂದ ಇದಕ್ಕ ಹುಡುಕಿ ಹುಡುಕಿ ಅಂದ ಒಂದು ಮದ್ವೆ ಮಾಡದ್ ಮಾಡದ ಬಳಿಕ ನಾವು ಹೇಳಿದ್ದೇವಲ್ಲ, ಅದು ಕೊಳ್ಳ ಕಟ್ಟು ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಿಳ್ಕೊಂಡು ಅಂದಂಗ ಏನ್ರಿ. ಯಾವಾಗಿಂದ ಅದ್ರ ಕೊಳ್ಳಗಂದ ಕಟ್ಟು ಮನಿ.